ಹೇಳಿ ಸರ್, ಹೇಗೆ ಆಯ್ತು ಇದು ನಿಮಗೆ?
ಸರ್ ಕೆಲಸ ಒಂದು ಟ್ರಾವೆಲ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ಶಿರ್ಡಿಗೆ ಟ್ರಿಪ್ಪು ಪ್ಯಾಕೇಜಿಂಗ್ ಮಾಡಿ ಸರ್, ತಿರುಪತಿಯಿಂದ ಶಿರ್ಡಿಗೆ ಬುಕ್ ಮಾಡಿ ಸರ್ ಒಂದು ವಾರ ಮಟ್ಟಿಗೆ. ಆವಾಗ ನಾನು ನಾನು ಸಿಂಗಲ್ ಡ್ರೈವರೇ ಸರ್, ಅದಕ್ಕೆ ಡಬಲ್ ಡ್ರೈವರ್ ಇಲ್ಲ, ಸಿಂಗಲ್ ಡ್ರೈವರ್ ಇದ್ದರು ಸರ್. ಅದರಲ್ಲಿ ಕ್ಲೀನರ್ ಕೆಲಸ ನಾನು ನೈಟು ಮೂರು ಗಂಟೆಲಿ ಹೋಯ್ತೆ ಸರ್. ನೈಟಲ್ಲಿ ಮನಗಿದೆ ಸರ್ ನಾನು. ಕ್ಯಾಬಿನ್ ಮುಂದೆಗಡೆನೇ ಜಾಸ್ತಿ ಮನಗ್ತಾಯಿಲ್ಲ ಸರ್. ನಾನು ಒಂದು ಬ್ರೇಕ್ ಹಾಕಿದ್ರೆ ನಾನು ಟಕ್ಕನೆ ಎದ್ದು ಬಿಡ್ತೀನಿ ಸರ್. ಅಂಥ ಟೈಮಲ್ಲಿ ಹೋತು ಹತ್ತೇ ಹತ್ತು ನಿಮಿಷ ಸರ್ ಮನಗಿದ್ದು.
ಹ್ಮ್
ಅವ್ರೇನು ಮಾಡ್ರು ಡ್ರೈವರು, ಈ ಡಿವೆಂಡ್ರ್ ಇದೆ ಸರ್, ಡಿವೆಂಡ್ರಿಗೆ ಅದಕ್ಕೆ ಹತ್ತಿಸ್ಬಿಟ್ಟು ಏನು ಮಾಡ್ಬಿಟ್ಟು ದಬಾ ಪಲ್ಟಿ ಹೊಡೆದ್ಬಿಟ್ಟು ಸರ್ ಗಾಡಿ.
ಗಾಡಿ ಪಲ್ಟಿ ಹೊಡಿತಾ ಆಯ್ತು.
ಗಾಡಿ ಪಲ್ಟಿ ಹೊಡೆದ ಮೇಲೆ ಏನೇ ಸರ್, ನಾನು ಹಿಂಗೆ ಮೇಲೆ ಕೆಳಗಡೆ ಸ್ಟೆಪ್ ಆರ್ಬಿಟ್ಟೆ ಸರ್.
ಹ್ಮ್ ಹ್ಮ್ ಹ್ಮ್
ಸ್ಟೆಪ್ ಆರಿ ಮುಂದೆ ಫ್ರಂಟ್ ಗ್ಲಾಸು ಹೊಡ್ಕೊಂಡು ಬಿದ್ದೆ ಸರ್. ನೋಡಿ ಇಲ್ಲಿ ಕೈಯೆಲ್ಲ ನೋಡಿ ಇಲ್ಲಿ ಇದೆ ನೋಡಿ ಸರ್, ಇದೆಲ್ಲ ಉಜ್ಜೋಗಿದೆ ನೋಡಿ ಸರ್. ಈ ಕಡೆ ತೊಡೆನೂ ಉಜ್ಜಿದೆ ನೋಡಿ ಸರ್, ಈ ಕಡೆ
ಹ್ಮ್ ಹ್ಮ್ ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ ಬಿಡಿ.
ಈ ಕಡೆ ಎಲ್ಲ ಆಗಿದೆ ನೋಡಿ ಸರ್,
ಅಯ್ಯೋ ಅಯ್ಯೋ ಅಯ್ಯೋ, ಓ ನಾನು ಬರೀ
ಈ ಕಡೆ ಎಲ್ಲ ಆಗಿದೆ ಸರ್.
ತುಂಬಾ ಇಂಜುರಿ ಆಗಿದೆ ನಿಮಗೆ.
ಹೌದು ಸರ್,
ಆಯ್ತು ಅಣ್ಣ, ಇಂಜುರಿ ಆಗೋಯ್ತು. ನಿಮಗೆ ಸಂಬಂಧಿಕರು ಯಾರು ಇಲ್ವಾ?
ಹೌದು ಸರ್. ಇಲ್ಲ ಸರ್, ಯಾರು ಇಲ್ಲ ಸರ್ ನನಗೆ, ಒಬ್ಬರು ಇಲ್ಲ ಸರ್.
ಅಪ್ಪ ಅಮ್ಮ, ಬಂಧು ಬಳಗ?
ನೀವು ಹುಡುಕೋತೀನಂದ್ರೂ ಒಬ್ಬರು ಇಲ್ಲ ಸರ್ ನನಗೆ.
ಹ್ಮ್ ಅಲ್ಲ ಈಗ
ನನ್ನ ಕಷ್ಟ ನಾನು ಯಾರಿಗೆ ಹೇಳ್ಕೊಳಿಕ್ಕೆ ಆಯ್ತಲ್ಲ ಸರ್ ನನ್ನ ಕೈಲಿ. ಅಲ್ಲೋ ಇಲ್ಲ ಅವ್ರಿವ್ರು ಕೊಟ್ಟಿದ್ನ ನಾನು ತಿನ್ಕೊಂಡು ಪನ್ಕೊಂಡು ಅಲ್ಲೋ ಇಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಮನಗಿದೆ ಸರ್ ನಾನು.
ಹ್ಮ್
ಒಂದು ರೂಪಾಯಿಗೂ ನನ್ಗೆ ಗೊತ್ತಿಲ್ಲ ಸರ್ ನನಗೆ. ಹತ್ತು ರೂಪಾಯಿ ಕೇಳಬೇಕು ನನ್ನ ಕೈಯಿಂದ ಹಿಂಗೆ ಭಿಕ್ಷೆ ಬಿಡ್ತೀನಿ ಅಂದ್ರೆ ನನ್ನ ಕಷ್ಟ ಸರ್ ನನಗೆ. ಈ ಥರ ಚೆನ್ನಾಗಿರೋ ಮನುಷ್ಯ ಹೋಗಿ ಭಿಕ್ಷೆ ಬಿಡ್ತಾರೆ ಅಂದ್ರೆ ಯಾವನು ಕೊಡಲ್ಲ ಸರ್ ಹತ್ತು ರೂಪಾಯಿನೂ. ಯಾರು ಕೊಡ್ತಾರೆ ಹೇಳಿ? ಹಿಂಗೆ ಚೆನ್ನಾಗಿ ಕಟಿಂಗ್ ಶೇವ್ ಮಾಡ್ಕೊಂಡು ಇದ್ಬಿಡೋದಲ್ಲ ಸರ್, ನಮ್ಮ ಕಷ್ಟನೂ ಗೊತ್ತಾಗುತ್ತಲ್ಲ ಸರ್. ಏ ನಿನ್ಗೇನಲ್ಲ ಚೆನ್ನಾಗಿದೆಯಲ್ಲ ಹೋಗೋ ಕೆಲಸ ಮಾಡ್ಕೊಂಡು ತಿನ್ನೋಗೋ ಅಂತ ನೀನ್ಯಾಕೆ ಭಿಕ್ಷೆ ಬಿಡ್ತೀನಿ ಅಂತಾರೆ. ನಾನು ಹಿಂಗೆ ಭಿಕ್ಷೆ ಬಿಡ್ಬೇಕಂದ್ರೆ ನನಗೆ ಎಷ್ಟು ಕಷ್ಟ ಇದೆ ಗೊತ್ತೇ ಸರ್. ಹತ್ತು ರೂಪಾಯಿ ಕೊಡ್ಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ ಸರ್ ಜನಗಳು. ಆವಾಗ ನಾನು ಸರ್ ನೋಡಿ ನಾನು ಕಾಲನ್ನ ತೋರಿಸಿ ತೋರಿಸಿ ಸರ್ ಊಟಕ್ಕೆ ಕಾಸು ಕೊಡಿ ಸರ್ ಅಂತ ಕೇಳಿದೆ ಸರ್.
ಸಡನ್ ಆಗಿ ನೀವು ಚೆನ್ನಾಗಿದ್ದರು ಈ ತರ ಆಯ್ತ್ರಲ್ಲ, ನಿಮ್ಮ ಮನ್ಸಿಗೆ ನೋವಾಗಿಲ್ವಾ?
ಹೌದು ಸರ್, ಆಯಿತು ಸರ್.
ಹ್ಮ್
ನೋವು ಆಗೋದೇನಿ ಸರ್ ನನಗೆ, ನನ್ನ ಕಷ್ಟ ನಾನು ಯಾರಿಗೂ ಹೇಳ್ಕೊಳಿಕ್ ಆಯ್ತಲ್ಲ ಸರ್. ಯಾರನ್ನ ಬಂಧು ಬಳಗಿದ್ದು ಹೇಳ್ಕೊಳ್ಳೋದು ಎಲ್ಲಿ ಹೇಳಿ ಸರ್.
ಹ್ಮ್
ಯಾರೋ ನಿಮ್ಮಂತೆಯವರು ಅವರು ಇವರು ಇದ್ದಾಗ ಸ್ವಲ್ಪ ಹೆಲ್ಪ್ ಮಾಡಿದ್ರು ಸರ್ ನನಗೂ. ಸ್ವಲ್ಪ ಹೆಲ್ಪ್ ಮಾಡಿ ನಾನು ಚೆನ್ನೈ ಹಾಸ್ಪಿಟ್ಲಿ, ಸ್ಟಾಲಿನ್ ಹಾಸ್ಪಿಟ್ಲಲ್ಲಿ ಇದ್ದೆ ಸರ್. ಅವ್ರೇನು ಮಾಡ್ರು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸ್ಬಿಟ್ರು ಸರ್. ಅಲ್ಲಿ ನೋಡ್ಕೊಳ್ಳೋರು ಯಾರು ಇದ್ದಾರೆ ಸರ್?
ಆಸ್ಪತ್ರೆ ಖರ್ಚುಗಳೆಲ್ಲ ಯಾರು ನೋಡ್ಕೊಂಡ್ರು?
ಈ ಸರ್ ಅವ್ರು ಇವರು ಅಂತ ಇವಾಗ ಅಲ್ಲಿ ನಮ್ಮ ಬ್ರದರ್ ಒಬ್ಬರು ಅಂತ ಇದ್ರು, ಮಾಮೂಲಿ ಇರ್ತಾರ ಸರ್. ಅವ್ರು ಇವರು ಹೆಲ್ಪ್ ಮಾಡೋಕೆ ನೋಡೋ ಮಗ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ಅಂದ್ರು ಸರ್ ಅವರು. ನೋಡೋ ನನ್ನ ಕೈಲಾದ ಐಸೋ.
ಆಯ್ತು, ಈ ಆಕ್ಸಿಡೆಂಟ್ ಆಯ್ತಲ್ಲ, ಇದು ಇನ್ಸೂರೆನ್ಸ್ ಕ್ಲೈಮ್ ಆಗಿ ನಿಮ್ಗೇನು ದುಡ್ಡು ಕಾಸಲ್ಲಿ ಯಾರು ಹೆಲ್ಪ್ ಮಾಡಿ
ಹೌದು ಸರ್. ಸರ್ ಡ್ರೈವರ್ ಕೊಟ್ಟಿಲ್ಲ ಸರ್. ಅಮ್ಮಮ್ಮ ಅಂದ್ರೆ ಒಂದು ಹತ್ತು ಹನ್ನೆರಡು ಸಾವಿರ ಕೊಟ್ಟಿರ್ಬೋದು ಸರ್.
ನಿಮ್ ಯಾರೋ ಬುದ್ಧಿ ಅಪ್ಸೆಟ್ ಮಾಡಿದವರು?
ಯಾರೋ ಒಬ್ಬ bus owner sir.
ಹ್ಮ್
Driver phone ಮಾಡ್ರೆ ಫೋನ್ ತೆಗಿಯಲ್ಲ ಸರ್ ಅವನು,
ಏನಂತಾರೆ
ಫೋನ್ ತೆಗಿಯಲ್ಲ ಸರ್ ಅವನು. ಇನ್ನೂರು ರೂಪಾಯಿ ಒಂದ್ಸತಿ ಹಣ ಮಾತ್ರೆಗೆ ಬೇಕಂತ ಇನ್ನೂರು ರೂಪಾಯಿ ಕೊಡಂದೆ ಆಯ್ತಪ್ಪ ಅಂದ್ಬಿಟ್ಟು ಇನ್ನೂರು ರೂಪಾಯಿ ಕಳ್ಸ್ಕೊಂಡು ಫೋನ್ ಮಾಡ್ರೆ ಫೋನೇ ತೆಗಿಯಲ್ಲ ಸರ್ ಅವನು. ಆ ಕೇ ಕೇಸ್ ಹಾಕ್ತೀನಿ ಅಂದ್ರೆ ಏನಂತ ಗೊತ್ತಾ, ಹಾಕೋ ನನ್ನ ಇಷ್ಟ, ಏನೂ ಆಗಲ್ಲ ನಿಮ್ಮ ಕೈ, ನಿನ್ನ ಕೈಲಿ ಏನೂ ಆಗಲ್ಲ, ನಿನಗೆ ಯಾರೂ ಇಲ್ಲ ಅಂತ ಅವರು ಭಾವನೆ ಬಿಟ್ಬಿಟ್ರು ಸರ್ ಅವರು. ಅದೇ ನನಗೆಲ್ಲ ಇದ್ದಿದ್ರೆ ಅವರು ಒಂದು ಭಯ ಇರೋ ಸರ್, ಯಾರಿಲ್ಲ ಅಂದಮೇಲೆ ಇನ್ನೇನು ಅವ್ನಿಗೆ ಯಾವೇನಿಲ್ಲ ಬಿಡು ಹೆಂಗೋ ಆಯ್ತದೆ ಅಂತ ಅವ್ನು ಬಿಟ್ಬಿಟ್ಟು ಸರ್.
ಈಗ?
ಆವಾಗ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ಮನಿಕೊಂಡು ನಾನು ಆಯ್ಕೊಂಡು ಇದ್ದೆ. ಆ ಹಾಸ್ಪಿಟಲ್ಲಿ ದಯಾನಂದ ಸಾಗರ ಆರವಳ್ಳಿ ಹತ್ರ ಇದೆ. ಆ ಹಾಸ್ಪಿಟಲ್ ಹೋಗಿ ಕೇಳಿ ನೋಡ್ರಿ, ಒಬ್ಬನೇ ಇದ್ದೆ ಸರ್ ನಾನು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕಾದ್ರೆ. ಒಬ್ಬನೇ ಡ್ರೆಸ್ಸಿಂಗ್ ಹೋಗೋದು, ಒಬ್ಬನೇ ಮಾಡ್ಕೊಳ್ಳೋ ಸರ್ ನಾನು. ನಾನು ಸ್ವಲ್ಪ ದಿನ ಡ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ, ನಾನು ಸಟ್ ಬೇಕಾದ್ರೆ ಅಲ್ಲೇ ಇದೆ ಸರ್, ಡ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ನಾನೇನೆ.
ಹ್ಮ್
ನಾನೇನೆ ನೀಟಾಗಿ ವಾಶ್ ಮಾಡ್ಕೊಂಡು ವಾಶ್ ಮಾಡ್ಕೊಂಡು ಡ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ಸರ್. ನನ್ನ ಕೈ ಕಾಲೆಲ್ಲ ನಡಿಯೋಕ್ಕಾಯ್ತಾರಲ್ಲ ನೋಡಿ, ಇಲ್ಲಿ ಕಂಬಿಗಳೆಲ್ಲ ಹಾಕಿ ಸರ್, ಇಲ್ಲೆಲ್ಲ ಇಲ್ಲೆಲ್ಲ ಕಂಬಿಗಳು ಹಾಕಿ ಸರ್, ರಾಡ್ಡು.
ಹ್ಮ್
ಆವಾಗ ನಾನು ಎದ್ದಿಂಗೆ ಓಡಾಡೋಕ್ಕಾಯ್ತಾರಲ್ಲ ಸರ್, ಯಾರೋ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಅಂತ ಹಿಂಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಸ್ವಲ್ಪ ಮದ ಇದಕ್ಕೆ ಬಂದೆ ಸರ್.
ಈಗ ಒಂದು ಸ್ವಲ್ಪ ನಡೆಯೋ ಮಟ್ಟಕ್ಕೆ ಇದ್ದೀರಾ,
ಸರ್ ಒಂದು ಎರಡು ಮೂರು ಹೆಜ್ಜೆ ಹಾಕ್ಬೋದು ಸರ್, ನಮ್ಮ ಕೆಲಸ ನಾವು ಮಾಡ್ಕೋಬೋದು ಸರ್.
ನಿಮ್ಮ ಕೆಲಸ ನೀವು ಮಾಡ್ಕೋಬೋದು ಅಷ್ಟೇ.
ಅದು ಬಿಟ್ರೆ ಇನ್ನೇನು ಆಗಲ್ಲ ಸರ್ ನಮ್ಮ ಕೈಲಿ.
ಸ್ನೇಹಿತರೆ ಕೇಳಿದ್ರಲ್ಲ, ಯಾವುದೋ ಒಂದು ಟ್ರಾವೆಲ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರು ನಿರ್ಲಕ್ಷ್ಯದಿಂದ, ಅವರು ಮಾಡಿದ ಒಂದು ಸಣ್ಣ ತಪ್ಪಿಂದ ಒಬ್ಬ ಯುವಕನ ಜೀವನ ಬೀದಿಗೆ ಬಂದು ನಿಂತಿದೆ. ಇವತ್ತು ದುಡ್ಕೊಂಡು ತಿನ್ಬೇಕಾದವನು ಬೇಡ್ಕೊಂಡು ತಿನ್ನೋ ಪರಿಸ್ಥಿತಿ ಬಂದಿದೆ. ಬಸ್ ಸ್ಟಾಪ್ಗಳಲ್ಲಿ ಅಲ್ಲಿ ಇಲ್ಲಿ ಮಲ್ಕೊಳ್ತಾ ಅವ್ರು ಇವ್ರು ಕೊಟ್ಟಿದ್ರಲ್ಲೇ ಊಟ ಮಾಡ್ತಾ ಜೀವನ ಸಾಗಿಸ್ತಾ ಇದ್ರು. ಸೊ ಇದನ್ನ ಒಬ್ರು ಆಟೋ ಅಣ್ಣ ನಮ್ಮ ಬ್ರದರ್ ನೋಡಿ ಇಮಿಡಿಯೇಟ್ ಆಗಿ ಯಾಕಪ್ಪ ಹಿಂಗಿದ್ಯಾ, ಈ ಥರ ಪರಿಸ್ಥಿತಿ ನಿಂಗೆ ಬಂದಿದೆ ಯಾಕಪ್ಪ ಅಂತ ಕೇಳಿ ವಿಚಾರಣೆ ಮಾಡಿ ಇಮಿಡಿಯೇಟ್ ಆಗಿ ಭಾಳ ಭಾಳ ಕಷ್ಟಪಟ್ಟು ಕರ್ಕೊಂಬಂದಿದ್ದಾರೆ. ತಮಾಷೆ ವಿಷಯ ಅಲ್ಲ ಇದು. ಸೊ ಕರ್ಕೊಂಡು ಬಂದು ಇವಾಗ janasnehi ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಬಟ್ ನಿಜ ಇವ್ರು ಹೇಳ್ತಿರೋದು ಸತ್ಯನಾ ಅಥವಾ ಇನ್ನೊಂದು ನನಗೂ ಸರಿಯಾಗಿ ಗೊತ್ತಿಲ್ಲ. ಕಾರಣ ಏನಂತ ಹೇಳಿದ್ರೆ ವಾರಸ್ದಾರ್ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ವಾರಸ್ದಾರ್ ಇಲ್ದರೆ ಇರೋದಕ್ಕೆ ಸಾಧ್ಯ ಇಲ್ಲ. ಬಟ್ ಆದ್ರೆ ಇವ್ರು ಇಲ್ಲ ಅಂತ ಹೇಳ್ತಿರೋದ್ರಿಂದ ನಿಜವಾದ ಹ್ಮ್ ಹ್ಮ್
ಇಲ್ಲ ಸರ್, ನಾನು ಕನ್ಫರ್ಮ್ ಆಗಿ ಹೇಳ್ತೀನಿ ಸರ್, ಒಬ್ಬರು ಇಲ್ಲ ಸರ್. ನೀವು ಐದು ವರ್ಷ ಬೇಕಾ ನಾನು ಪೇಪರ್ ಬರ್ಕೊಟ್ಬಿಡ್ತೀನಿ ಸರ್. ಒಬ್ರನ್ನ ಬಂದ್ಬಿಟ್ಟು ನನ್ನ ತಮ್ಮನ್ ಬಿಟ್ರೆ ಅವ್ರು ಆಧಾರ್ ಕಾರ್ಡ್ ತರ್ಬೇಕು ಸರ್ ನನಗೆ. ನನ್ನ ತಮ್ಮ ಇವನಂತ ಯಾವನ ತಂದ್ಬಿಡ್ಲಿ ಸರ್, ನಾನು ಹೇಳ್ತೀನಿ ಅವಾಗ.
ಆಯ್ತು ಅಣ್ಣ, ಈಗ ಬಂದಿದ್ದೀರಾ.
ಹ್ಞೂ
ಇವಾಗ ನಮಗೆ ಏನ್ ಮಾಡೋದಕ್ಕೆ ಸಾಧ್ಯನೋ ನಾವು ಅಷ್ಟು ಮಾಡ್ತೀವಿ.
ಸರಿ ಸರ್.
ಊಟ ತಿಂಡಿಗಂತೂ ತೊಂದರೆ ಇಲ್ಲ, ಮಲಿಕೊಳ್ಳೋಕೆ ಜಾಗಕ್ಕೆ ತೊಂದರೆ ಇಲ್ಲ. ನಿಮಗೇನಾದ್ರು ತುಂಬಾ ಬೇರೆ ತರ ಸವಲತ್ತುಗಳು ಬೇಕಂದ್ರೆ ತುಂಬಾ ಕಷ್ಟ ನಮ್ಮ ಆಶ್ರಮದಲ್ಲಿ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿರ್ತೀರಿ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಏನ್ ಸರ್,
ಸರ್ ನೋಡಿ ಸರ್, ನಾನು ಯಾ ನನಗೂ ಯಾರೂ ಇಲ್ಲ. ಇವಾಗ ನೀವೇ ನನಗೆ ತಂದೆ ತಾಯಿ ಥರ. ನೀವು ಏನು ಹೇಳ್ತೀರೋ ಅದು ನಾನು ಪಾಲಿಸ್ಕೊಂಡು ನಾನು ಹೋಗ್ತೀನಿ ಸರ್. ನೀವು ಯಾರು ತಿಂತಾರೋ ಅವ್ರು ತಿನ್ನೋ ಅನ್ನದಲ್ಲಿ ನೂರಿಪ್ಪತ್ತು ಜನ ತಿನ್ನೋದ್ರಲ್ಲಿ ಒಂದು ತುತ್ತು ನನಗೆ ಹಾಕಲ್ರ ಸರ್? ಆ ಥರ ನಾನು ಒಂದು ತುತ್ತು ತಿಂತೀನಿ ಬಿಡಿ ಸರ್. ಹೆಂಗೋ ಇರೋಗ ನಾವು ಸ್ವಲ್ಪ ನೋಡ್ಕೊಳ್ಳಲ್ರ ಸರ್ ನೀವು? ಅದನ್ನೇ ತಿನ್ಕೊಂಡು ಹೆಂಗೋ ಕಾಲ ಮಾಡ್ಕೊಂಡು ಇರ್ತೀನಿ ಸರ್ ನಾನು. ಒಂದು ಕೆಲಸ ಮಾಡ್ಬೇಕಾದ್ರೆ ಸರ್ ನಾನು ಎಷ್ಟು ಚೆನ್ನಾಗಿದೆ ಗೊತ್ತೇ ಸರ್, ನಾನು ಸ್ಟಾರ್ಟಿಂಗಲ್ಲಿ ಡೈಲಿ ಎರಡು ಸಾವಿರ ದುಡಿತೇನೆ ಸರ್ ನಾನು ಡೈಲಿ ಕೆಲಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಸರ್.
ಫ್ರೆಂಡ್ಸ್ ಇಲ್ವಾ ನಿಮಗೆ?
ಇದ್ರು ಸರ್ ಅವರು. ಅಂದರೆ ಇವಾಗ ಸರ್ ಏನೇ ಆದ್ರೂ ಕೂಡ ಒಂದು ಮನೇಲಿ ಹೋಗಿ ಫ್ರೆಂಡ್ಸ್ ಮನೇಲಿ ತಪ್ಪು ಸರ್, ಅವ್ರ ಫ್ಯಾಮಿಲಿ ಆಗಿರ್ತಾರೆ, ಮದುವೆ ಆಗಿರ್ತಾರೆ.
ಅಲ್ಲ ಈಗ ಆಗ್ಲಿ ಹೋಗ್ಲಿ. ಈಗ ತುಂಬಾ ಈಗ ಕೆಲಸ ಮಾಡೋ ಟೈಮಲ್ಲಿ ಫ್ರೆಂಡ್ಸ್ ಇದ್ರಲ್ಲ, ಅವ್ರು ಯಾರು ನಿಂಗೆ ಹೆಲ್ಪ್ ಮಾಡ್ತೀನಿ ಬಾಪ ನಾವು ಅಂತ ಯಾರು ಕರೀಲಿಲ್ವಾ?
ಹಾಂ ಸರ್. ಸರ್ ಮಾಡು ಸರ್, ಮಾಡಿದ್ರು ಇಲ್ಲ ಅಂತ ಇಲ್ಲ. ಒಂದು ಏನೋ ಒಂದು ಐನೂರು ಸಾವಿರ ಕೊಟ್ಬಿಟ್ಟು ಮಾಡಿದ್ರು ಸರ್.
ಹ್ಮ್ ಈಗ
ಕೊಟ್ಟರು ಕೊಟ್ಟರು ಸರ್. ಏನೋ ಒಂದು ಸ್ವಲ್ಪ ಅಂದರೆ ಅವರು ಮನೆ ಹತ್ತಕ್ಕೆ ಹೋಗುವಂತ, ಏ ಬರೋಣ ಮನೇಲಿ ನಾನು ನೋಡ್ಕೋತೀನಿ ಅಂತವರು ಇಲ್ಲ ಸರ್, ಇಲ್ಲ ಸರ್.
ಯಾರು ಇಲ್ಲ, ಅವ್ರವ್ರ ಪರಿಸ್ಥಿತಿಗಳೇನೇನೆ.
ಅವ್ರ ಪರಿಸ್ಥಿತಿಗಳು ಅವರು ಎಷ್ಟೋ ಇರ್ತದೆ ಸರ್. ಇವಾಗ ಫ್ಯಾಮಿಲಿ ಮದುವೆ ಆಗಿರ್ತದೆ ಅನ್ಕೊಳ್ಳಿ, ಅವ್ರ ಮನೇಲಿ ಅವ್ರು ಕರೆದ್ರು ಕೂಡ ನಾನು ಹೋಗಿ ಪರಿಸ್ಥಿತಿ ಆಗಲ್ಲ ಸರ್. ಯಾಕಂದ್ರೆ ನಾನು ಒಂದು ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ಒಂದು ಹೆಣ್ಮಗ್ಳು ಇರ್ತದೆ, ಆ ಮಗಿನ ಅಮ್ಮ ನಾನು ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ಆಗುತ್ತೆ ಸರ್ ಅಲ್ಲಿ?
ಆ ಸಿಚುವೇಶನ್ ನಾನೇನು ಮಾಡಿದೆ, ಯಾರನ್ನೂ ಕರೆಯೋದು ಬೇಡ, ಹೆಂಗೋ ಆಗೋದಾಯ್ತದೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಇದ್ದೆ ಸರ್. ಆವಾಗ ಹಿಂಗೆ ಸ ಈ ಸಾರ್ ಹೇಳಿದ್ರು ಏನಂತ, ನೋಡಪ್ಪ ಈ ಥರ ಯೋಗೇಶ್ ಅಣ್ಣರ ashrama ಇದೆ, ಹೋಯ್ತೇನಪ್ಪ ಅಂದರು. ಅಣ್ಣ ಎಲ್ಲ ಒಂತ ಕರ್ಕೊಂಡೋಗಿ ಬಿಟ್ಬಿಡಿ ಅಣ್ಣ, ಹೆಂಗೋ ನಿಮ್ಮ ಹೆಸ್ರು ಹೇಳ್ಕೊಂಡು ನಾನು ಅವ್ರ ಹೆಸ್ರು ಹೇಳ್ಕೊಂಡು ಹೆಂಗೋ ಒಂದು ಟೈಮ್ ಊಟ ತಿನ್ಕೊಂಡು ಅವ್ರು ಈ ಆರಾಮಾಗಿ ಕುತ್ಕೊಂಡಿರ್ತೀರಣ್ಣ ಅಂತ ಹೇಳ್ದೆ. ಸರ್ ಆಯ್ತು ಬಾಪ ಅಂದ್ಬಿಟ್ಟು ಅವ್ರೇನು ಮಾಡೋರು, ಆಟೋ ತಗೊಂಡು ಮಾರ್ಕೆಟಿಂದ ಬ ಬಂದು ತಗೊಂಡ್ಬಿಟ್ಟು ಬಿಟ್ರು ಸರ್.
ಆಯ್ತು, ಈಗ ಖಂಡಿತ ನಾನು ಆಶ್ರಯ ಮಾಡ್ಕೊಡ್ತೀನಿ ಅಣ್ಣ. ಏನ್ ಹೇಳಕ್ ಇಷ್ಟಪಡ್ತೀರಾ ಈ ತರ ಒಂದು ಸೇವೆ ಬಗ್ಗೆ?
ಅಣ್ಣ ನೀವು ಅದು ಹೇಳೋಕ್ಕೂ ಒಂಥರ ಹಿಂದೆ ಮುಂದೆ ಆಗುತ್ತಣ್ಣ. ಎಲ್ಲ ಇದ್ಕೊಂಡು ಬದುಕಕ್ಕೆ ಕಷ್ಟ ಜನಗಳಿಗೆ. ಆದರೂ ನೀವು ಇಂಥವ್ರನ್ನೆಲ್ಲ ನೀವು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ ಅಂತಂದರೆ ಏನು ನಿಮ್ಮ ಬಗ್ಗೆ ಏನು ಹೇಳೋಕ್ಕಿಲ್ಲ. ಆದರೆ ಇಲ್ಲಿ ಸುಳ್ಳು ಹೇಳ್ಕೊಂಡು ಬಂದು ನಮ್ಗೆ ಯಾರೂ ಇಲ್ಲ, ಹಂಗಿಲ್ಲ, ನಾವಿಲ್ಲಿ ಇರ್ತೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಇಲ್ಲಿ ಬಂದಾದ್ಮೇಲೆ ನಾಲ್ಕು ದಿವ್ಸಕ್ಕೆ ಅವರು ನಿಜ ಸ್ವರೂಪ ತೋರಿಸ್ತಾರಲ್ಲ, ಹಂಗೆ ಹಂಗೆ ಏನಾದರೂ ಇದ್ದರೆ ಮೊದಲಿಗೆ ಹೇಳ್ಬಿಡಿ, ಬರಬೇಡಿ
ಹ್ಮ್ ಹ್ಮ್ ಅವಾಗ ಬೇಜಾರು. ಹ್ಮ್ ಹಾ ಬರ್ಬೇಡಿ. ಹೌದು ನೋಡಿ, ನೇರವಾಗಿ ಹೇಳ್ಬಿಟ್ರಿ ನೀವು.
ಬರಬೇಡಿ. ಯಾಕಂತಂದರೆ
ಇದು ಯಾರೋ ಇಲ್ದಿರೋರ್ಗೆ, ಕಷ್ಟದಲ್ಲಿರೋರ್ಗೆ.
ನಿಮ್ಮ ಮಾತನ್ನ ನಂಬಿ ನಾವು ಸೇರಿಸ್ಕೊಳ್ಳೋದು, ನೀವು ಸೇರ್ಸ್ಕೊತೀರ, ಆಮೇಲೆ ನಾಲ್ಕು ದಿವ್ಸಕ್ಕೆ ಮತ್ತೆ ಅದನ್ನೇನೋ ಬೇರೆ ಥರ.
ಹ್ಮ್ ಬೇರೆ ತರ ಹೇಳೋದು. ಹ್ಮ್
ನಾನು ಭಾಳ ವಿಡಿಯೋ ನೋಡಿದ್ದೀನಿ, ಬರುವಾಗ ಏನೂ ಇಲ್ಲ ಅಂತ ಬರೋದು, ಆಮೇಲೆ ಅವ್ರ ನಿಜ ಸ್ವರೂಪ ತೋರಿಸ್ಬಿಡೋದು.
ಹೌದು ಹೌದು, ಏನು ಇಲ್ಲ, ಮಾನ ಮರ್ಯಾದೆ ನಿಮ್ಗೂ ಇರಲ್ಲ ನಮಗೂ ಇರಲ್ಲ ಅವಾಗ.
ನೀವು ನಾವು ಮಾಡಿ ಸಾರ್ಥಕ ಏನು? ಈಗ ನೀವು ಏನು ಈಗ ನಿಮ್ಮ ಕಡೆಯಿಂದ ನಾವು ಬಯಸೋದಂತೂ ಏನೂ ಇಲ್ಲ, ನಿಮ್ಮ ಒಳ್ಳೇದಕ್ಕೆ ತಾನೇ ಮಾಡೋದು.
ಹಾ ಹೌದು
ಈಗ ನೀವೇನು ಊಟ ಮಾಡ್ತೀರ, ಅವ್ರಿಗೂ ಅದೇ ಊಟ ಇಡ್ತೀರಾ.
ಹೌದು
ಇಂಥದ್ದೆಲ್ಲ ಮಾಡುವಾಗ ನೀವು ಬೇರೆ ಕಡೆ ಆಲೋಚನೆ ಮಾಡಿ ಇನ್ನೊಬ್ಬರ ಹೆಸರನ್ನ ಇದು ಮಾಡಬಾರ್ದು.
ಹೌದು ಹೌದು.
ಬರಂಗಿದ್ರೆ ಬನ್ನಿ, ನಿಮ್ಮನ್ನು ಬೇಡ ಅಂತ ಹೇಳಲ್ಲ.
ಇವ್ರು ಇಪ್ಪತ್ಮೂರು ವರ್ಷಕ್ಕೆ ಹಿಂಗಾಗಿದೆಯಲ್ಲ, ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಹಣೆ ಬರ ಯಾರೇನು ಮಾಡೋಕೆ ಬರಲ್ಲ. ಇಂಥ ಒಂದು ಏನೂ ಇಲ್ಲ ಅಂತಂದರೆ ಇವ್ರ ಪರಿಸ್ಥಿತಿ ಹೆಂಗೆ?
ಬಸ್ ಸ್ಟಾಪಲ್ಲಿ ಮಲಗೋದಕ್ಕಿಂತ ಕಡೆ ಆಗಂತೂ ಇರಲ್ಲ ಅಣ್ಣ,
ಓ ಸತ್ಯವಾಗ್ಲೂ ಇದು ಸತ್ಯವಾದ ಮಾತಿದು. ಬಸ್ ಸ್ಟಾಪು ಏನೋಣ ಅದೇನಣ್ಣ ಹೇಳಿ, ಯಾರಾದರೂ ಗೊತ್ತಿರೋರೇ ಬಂದರು, ಒಂದ್ಸರಿ ಪರಿಚಯ ಆಗಿರೋರೇ ಬಂದರು, ನೋಡಿದರು, ಇನ್ನೇನಪ್ಪ ಇವನ ಪರಿಸ್ಥಿತಿ, ಅವನೇನು ಮಾಡಲ್ಲ, ಏನು ಕೊಡಲ್ಲ, ಮಾತಾಡೋಕ್ಕೇನು ಫ್ರೀ ಅಲ್ವಾ.
ಅಲ್ವಾ? ನಾಲ್ಕು ಜನ ಹತ್ರ ಹೋಗಿ ಹೇಳ್ತಾರೆ. ಹ್ಮ್
ಆದರೂ ಇಂಥ ಒಂದು ashrama ನಮ್ಗೈತೆ ಅಂದರೆ ನಾವು ಸಂತೋಷ ಪಡಬೇಕು.
Thank you thank you ಅಣ್ಣ. ಸ್ನೇಹಿತರ ನೋಡಿದ್ರಲ್ಲ, ಕೊನೆಯದಾಗಿ ನಂದೇನು ಮನವಿ ಅಂದ್ರೆ, ಇವ್ರನ್ನ ಆಶ್ರಮಕ್ಕೆ ಸೇರಿಸ್ಕೊಂಡು ಇರಿ ಅಂತನೂ ಹೇಳಕ್ ನಾ ಇಷ್ಟಪಡಲ್ಲ. ಅಥವಾ ಯಾಕಂದ್ರೆ ಇನ್ನೂ ಭವಿಷ್ಯ ಇದೆ, ಇಪ್ಪತ್ತ್ಮೂರು ವರ್ಷ. ಇವ್ರ ಜೀವನಕ್ಕೆ ಯಾರಾದ್ರೂ ಆಸರೆಯಾಗಿ ನಿಲ್ಲೋ ಅಂಥವ್ರು ಇಲ್ಲ, ಅವ್ರ ಜೀವನಕ್ಕೆ ಏನಾದ್ರೂ ಒಂದು ಜೀವನ ಮಾಡೋಕ್ಕೆ ಏನಾದ್ರೂ ಕಲ್ಪಿಸ್ಕೊಡ್ತೀವಿ ನಾವು ಅನ್ನೋಂಥವ್ರು. ಈ ಈ ವಯಸ್ಸಿಗೆ ashrama ಸೇರೋದು ನನಗೇನು ಇಷ್ಟ ಇಲ್ಲ ಸರ್.
ಹೌದು ಸರ್,
ಸೊ ಅವರಲ್ಲಿ ನಡೆಯೋಕ್ಕೆ ಶಕ್ತಿ ಇಲ್ಲದೆ ಇರ್ಬೋದು, ಆದರೆ ದುಡಿಯೋಕ್ಕೆ ಶಕ್ತಿ ಇಲ್ದಂಗೆ ಏನಿಲ್ಲ. ಸೊ ಎಂತೆಂಥವ್ರು ಏನೇನೋ ಮಾಡಿದ್ದಾರೆ, ಮಾಡ್ತಾರೆ ಛಲವಂತರು.
ಹೌದು.
ಸೊ ಇವ್ರಿಗೆ ಮೋಟಿವೇಟ್ ಮಾಡಿ ಇವ್ರನ್ನ ಧೈರ್ಯ ತುಂಬಿ ಇವ್ರ ಜೀವನ ರೂಪಿಸ್ಕೊಳ್ಳೋಂಗೆ ಏನಾದರೂ ನಾವು ಮಾಡಬೇಕು. ಆ ರೀತಿ ಮಾಡೋದಕ್ಕೆ ಕೈ ಜೋಡಿಸ್ತೀನಿ ಅನ್ನೋರು ಯಾರಾದರೂ ಇದ್ರೆ ದಯವಿಟ್ಟು ಮುಂದೆ ಬನ್ನಿ, ಯಾರಾದರೂ ಮುಂದೆ ಬನ್ನಿ. ಇಂಥ ವ್ಯಕ್ತಿಗಳಿಗೆ ಜೀವನ ಕಟ್ಕೊಡೋಣ. ನೀವು ಹೋಗಿ ಬೇಡ ಅಂದರೆ ನೀವು ಹೋಗಿ ಯಾವ್ದ್ಯಾವ್ದೋ ದೇವಸ್ಥಾನಗಳಿಗೆ ಲಕ್ಷ, ನಿಮ್ಮ ಹತ್ರ ಇರೋಂಥ ಎಲ್ಲ ಚಿನ್ನಾಭರಣಗಳು ಇನ್ನೊಂದು ಮತ್ತೊಂದು ಎಲ್ಲ ತಗೊಂಡೋಗಿ ಉಂಡಿಗೆ ಹಾಕೋ ಬದಲು ಇಂಥ ವ್ಯಕ್ತಿನ ಗುರುತಿಸಿ ಇಂಥ ವ್ಯಕ್ತಿಗೆ ಒಂದು ಜೀವನ ಕಟ್ಕೊಳ್ಳೋದಕ್ಕೋ, ಆ ವ್ಯಕ್ತಿ ಏನಾದರೂ ಅವರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದಕ್ಕೊಂದು ದಾರಿಯನ್ನು ನಾವು ಮಾಡಿಕೊಟ್ರೆ ಜೀವನ ಮಾಡ್ಕೊಳ್ಳೋಕೆ ಒಂದು ಹೆಲ್ಪ್ ಆಗುತ್ತೆ. ದಯಮಾಡಿ ಪ್ರತಿಯೊಬ್ಬರು ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ, ವಿಡಿಯೋ ಶೇರ್ ಮಾಡಿ. ಇವ್ರಿಗೇನಾದರೂ ಸಹಾಯ ಮಾಡಬೇಕು ಅನ್ಸಿದ್ರೆ ನೇರವಾಗಿ ಆಶ್ರಮಕ್ಕೆ ಬಂದು ಅವ್ರನ್ನ ಭೇಟಿಯಾಗಿ ಅವ್ರನ್ನ ಮಾತಾಡಿಸಿ, ನಿಮ್ಮ ಕೈಲಾದಂಗೆ ನಿಮ್ಗೇನು ಮಾಡಬೇಕು ಅನ್ಸುತ್ತೋ ಅದನ್ನು ದಯವಿಟ್ಟು ಮಾಡಿ. Thank you.